ಇಷ್ಟು ಜನ ನಿಮ್ಮೆಲ್ಲರ ಜೊತೆಯಲ್ಲಿ ಕಳೆದ ಎರಡು ದಿವಸ ಹರಿದ್ವಾರ ಮತ್ತು ವಾರಣಾಸಿನ ನಾವು ಪ್ರವಾಸ ಮಾಡಿದ್ದೀವಿ. ನಾವು ಮೊನ್ನೆ ಬಾಗ್ಯಾನ ಅರ್ಪಿಸಿದಾಗ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಲ್ಲೊಂದು ಕಾವೇರಿ ಆರತಿಯನ್ನು ಮಾಡ್ತಕ್ಕಂಥದ್ದು ಜನರಲ್ಲಾಗಿ ಡಿಸ್ಕಷನ್ ಮಾಡ್ತಾ ಆಲೋಚನೆಗೆ ಬಂದಂಥ ವಿಚಾರ. ಅದು ತಕ್ಷಣವೇ ಮಾನ್ಯ ಉಪಮುಖ್ಯಮಂತ್ರಿಗಳು ನಾವು ಇದನ್ನು ಜಾರಿಗೊಳಿಸ್ಬೇಕು, ಇಲ್ಲಿ ಮಾಡಲೇಬೇಕು, ತಕ್ಷಣ ನೀವು ಒಂದು ಟೀಮ್ ಹೋಗಿ ವರದಿಯನ್ನು ಕೊಡಬೇಕು ಅಂತೇಳಿ ಕಳೆದ ಮೂರು ತಿಂಗಳಿಂದನೇ ಹೇಳಿದರು. ಹಲವಾರು ಕಾರಣದಿಂದ ನಾವು ಇಲ್ಲಿ ಬರಲಿಕ್ಕೆ ಟೈಮ್ ಸರಿಬರಲಿಲ್ಲ. ಕೊನೆಗೆ ಅಂತಿಮವಾಗಿ ಮೊನ್ನೆ ನಾವು ಇಲ್ಲಿ ಬಂದು ಮಾಡಿದ್ದೀವಿ ಪ್ರವಾಸವನ್ನು. ಇದರಲ್ಲಿ ನಮಗೆ ಹರಿದ್ವಾರದಲ್ಲಿ ಒಂಥರ ಅನುಭವ ಆದರೆ ವಾರಣಾಸಿನಲ್ಲಿ ಇನ್ನೊಂಥರ ಅನುಭವ ಇದೆ. ಹರಿದ್ವಾರ ನೂರ ಎಂಟು ವರ್ಷದ ಇತಿಹಾಸ ಇದೆ. ಅವತ್ತಿನ ಕಾಲದ ಪುರೋಹಿತರು ಪ್ರಾರಂಭ ಮಾಡಿದ್ದು, ಅದೇ ರೀತಿ ಮುಂದುವರೆದು ಬಂದು ಕೋಆಪ್ರೇಟಿವ್ ಆ್ಯಕ್ಟ್ ಅಡಿನಲ್ಲಿ ಒಂದು ಸೊಸೈಟಿ ಮಾಡ್ಕೊಂಡು ಗಂಗಾ ಮಹಾಸಭಾ ಅಂತ ಹೇಳಿ, ಸೊ ಸರ್ಕಾರದ ಯಾವುದೇ ಅನುದಾನವನ್ನು ಪಡೀದಲೇ ಇವತ್ತುವರೆಗೂ ಸಹ ದಾನಿಗಳ ಅನುದಾನದಲ್ಲಿ ಇದೇ ಟ್ರಸ್ಟು ಸಾರ್ವಜನಿಕರಿಗೆ ಮತ್ತು ಸರ್ಕಾರಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ಕೊಂಬಂದಿದ್ದಾರೆ. ಇಲ್ಲೂ ಅದೇ ರೀತಿ ಟ್ರಸ್ಟಿನ ಮೂಲಕನೇ ಮಾಡ್ತಾಯಿದ್ದಾರೆ. ಆದರೆ ಇದು ಮೂವತ್ತೈದು ವರ್ಷದ ಇತಿಹಾಸ ಇರ್ತಕ್ಕಂಥದ್ದು ವಾರಣಾಸಿನಲ್ಲಿ. ಹರಿದ್ವಾರದಲ್ಲಿ ಒಂದು ನೂರು ವರ್ಷ ಮೇಲೆ ಇತಿಹಾಸ ಇರ್ತಕ್ಕಂಥದ್ದು. ಸೊ ಜೊತೆಗೆ ಇದು ಧಾರ್ಮಿಕವಾದದ್ದು, ಭಾವನಾತ್ಮಕವಾದದ್ದು ಮತ್ತು ಗಂಗಾ ನದಿ ಇಡೀ ದೇಶದಲ್ಲಿ ಭಾಳ ಉದ್ದ ವಿಚಾರ ಬಂದಾಗಲೂ ಸಹ ಎರಡು ಸಾವಿರ ಕಿಲೋಮೀಟ್ರಿಗಿಂತ ಹೆಚ್ಚು ಇರ್ತಕ್ಕಂಥದ್ದು. ಮತ್ತು ಕಾವೇರಿನೂ ಸಹ ಕಡಿಮೆ ಡಿಸ್ಟೆನ್ಸ್ ಇದ್ರೂ ಸೌಂಡ್ ಮಾಡಿರ್ತಕ್ಕಂಥದ್ದು ಬಹುಶಃ ಗಂಗಾ ನದಿಗಿಂತ ಹೆಚ್ಚು ಕಡಿಮೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ರೀತಿ ರಾಷ್ಟ್ರದಲ್ಲಿ ಎಲ್ಲ ರಾಷ್ಟ್ರದ ಮೂಲೆಗೂ ಕಾವೇರಿ ನದಿ ವಿಚಾರ ಗೊತ್ತು, ಆ ರೀತಿ ಸೊ ಸೌಂಡ್ ಮಾಡಿದೆ. ಆದರೆ ನಾಲ್ಕು ರಾಜ್ಯಗಳಿಗೆ ಪುದುಚೇರಿ, ಕೇರಳ, ತಮಿಳುನಾಡು, ಕರ್ನಾಟಕಕ್ಕೆ ಉಪಯೋಗ ಜೊತೆಗೆ ನಮ್ಮ ಒಂದು ಎಂಟತ್ತು ಜಿಲ್ಲೆಗೆ ಬೆಂಗಳೂರು ಮತ್ತು ಅನೇಕ ಕಾವೇರಿ ವ್ಯಾಪ್ತಿಯ ಹಾಸನ, ಮಂಡ್ಯ, ತುಮಕೂರು, ಮೈಸೂರು, ಚಾಮರಾಜನಗರ, ಕೊಡಗು, ಸೊ ಇವೆಲ್ಲ ಜಿಲ್ಲೆಗೆ ಕುಡಿಯೋ ನೀರಿಗೂ ಸಹ ಭಾಳಷ್ಟು ಅನುಕೂಲ ಆಗ್ತಕ್ಕಂಥದ್ದು. ಸೊ ಮಾಡಿದಂಥ ಉದ್ದೇಶ ನಾನು ಇಲ್ಲಿ ಕೇಳಿದಾಗ ಅವತ್ತಿನ ಕಾಲದಲ್ಲಿ ಪ್ರವಾಹ ಬಂದು ಹೆಚ್ಚು ತೊಂದರೆ ಆಗ್ತಿದ್ದಾಗ ಆರತಿಯನ್ನು ಮಾಡೋದ್ರ ಮೂಲಕ ಸೊ ಆ ನದಿಯ ಪ್ರವಾಹವನ್ನು ಕಡಿಮೆ ಆಗಲಿ ಅನ್ನೋ ಭಾವನೆಯಿಂದ ಮಾಡ್ತಿದ್ದದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.